ಅಣ್ಣಕಾಯಿ ಅಣ್ಣಕಾಯಿ ಪೂಜೆ ಸಾಮಾನು ಪೂಜೆ ಸಾಮಾನ್ ಸೆಟ್ ಐವತ್ ರೂಪಾಯಿ ಬರ್ರಿ ಬರೀ ತಗೋಬರ್ರಿ ನೋಡಜ್ಜಿ ಐವತ್ ರೂಪಾಯಿ ಸೆಟ್ ನಾನೇ ಕಡ್ಮಿ ಕೊಡ್ತಾ ಇರೋದು ಅಲ್ಲೆಲ್ಲ ಅರವತ್ ರೂಪಾಯಿ ರೂಪಾಯಿ ಮಾಡ್ತದ್ರಿ ನಾನೇ ಐವತ್ ರೂಪಾಯಿಂಗ್ ಕೊಡ್ತಾ ಇರೋದು ತಗತಗ ಅಜ್ಜಿ ಬರೀ ಕಾಯಿ ತಗೊಂಡ್ರೆ ಮೂವತ್ ರೂಪಾಯಿ ಬಾಳೆಹಣ್ಣು ತಗೊಂಡ್ರೆ ಇಪ್ಪತ್ ರೂಪಾಯಿ ಎಲ್ಲ ಸೇರಿ ಸೆಟ್ ತಗೊಂಡ್ರೆ ಒಂದ್ ಐವತ್ ರೂಪಾಯಿ ನೋಡಜ್ಜಿ

ಇಲ್ ಕಣಜಿ ಇಲ್ಲ ನಾನೇ ಕಡಿಮೆ ರೇಟಿಗೆ ಮಾಡ್ತಾ ಇರೋದು ಹ್ಮ್ ಅದ್ರಾಗೂ ನೀನ್ ಕಡಿಮೆ ಕೊಡು ಅಂತ ತಗಂದ್ರೆ ತಗ ಐವತ್ ರೂಪಾಯಿ ನೋಡ ಆಟ ಕೊಡಪ್ಪ ನೀನ್ ಏನು ಮಾಡ್ತಿದಿನಿ ಅಂತ ಹೇಳಿ ಅಯ್ಯೋ ಹೋಗ ಜೀ ಕೇಳ್ಕೊಂಡ್ ಬರೋಕೆ ಹೋಗಿ ಒಂದು ರೌಂಡಿಂಗ್ ಹೊಡ್ಕೊಂಬರೋಗ ಹೋಗಿ ಹ್ಞೂ ಹೆಂಗಪ್ಪ ಕಾಯಿ ಹೆಂಗೆ ಪೂಜೆ ಸಾಮಾನು ಸೆಟ್ ಹೆಂಗೆ ಅಂತ ಕೇಳ್ಕೊಂಬರೋಗು ಹ್ಞೂ ಯಾರರ ಐವತ್ತು ರೂಪಾಯಿ ಕೊಟ್ಬಿಟ್ರೆ ನಾನು ಹಂಗೆ ಫ್ರೀ ಆಗಿ ಕೊಟ್ಬಿಡ್ತು ನಿನಿಗೆ ಹ್ಞೂ ಸರಿ ಕಣಪ್ಪ ಕಣ ಏನ್ ಮಾಡತಪ್ಪ ನಾನೀಗ ಹೋಗಿ ಸುತ್ತ ಆರ್ಥ್ ಕೇಳ್ಕೊಂಡ್ ಬರೋವಷ್ಟು ಟೈಮ್ ಇಲ್ಲ ಹೆಂಗ್ ಸತ್ತು ಅಂತಂದ್ರೆ ಕೊಡು ಕೊಡತ್ತ ಹ್ಮ್ ఒంటగళీ సెట్ అన్నూ కాయ కుంకుమ ఊదిన్ కట్టి బాళె అన్ని యాక్ది నాడజి హూన్ తామరప 50 రూపాయలు కొడజి హూన్ తగళప స్వామి 50 আদ্র মত্র কোডুস্বা কাটে ও নড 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 লো প্র঵িন নুনু অজ্জি তা ঵াক্য়ো অজ্জি মিনে ইলানান অলা ননিক আদ্র গোন সলি ইলান্ ಹಣ್ಣುಕಾಯಿ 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 ಸೆಟ್ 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 ಐವತ್ತು ರೂಪಾಯಿ ಬರಿ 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 ಅಮ್ಮಯ್ಯರ ನೋಡ್ರಿ ಅಲ್ಲಿ ಕಾಯಿ ಹೊಡಿತದಾರ ಎಲ್ಲರೂ ಅಲ್ಲೇ ಕಾಯಿ ಹೊಡ್ಕೊಂಡು ನಾವೇ ಪೂಜೆ ಮಾಡ್ಬೇಕು ಅನ್ಸತ್ತೆ ನೋಡ್ರಿ ಅಲ್ಲೇ ಕಾಯಿ ಹೊಡೆದು ಪೂಜೆ ಮಾಡೋದು ಜಾತ್ರೆ ಎಲ್ಲ ಒಳಗೆ ಯಾರನ್ನ ಜನ ಜನರಿಗೆ ಅಲ್ಲಿ ಒಳಗೆ ಕಾಯಿ ಹೊಡೆದು ಅರ್ಚನೆ ಮಾಡಿ ಕೊಡಲ್ಲ ಇಲ್ಲೇ ಮಾಡ್ತಾರೆ ನಾವೇ ಕಾಯಿ ಹೊಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಬರ್ಬೇಕು ಹ್ಞೂ ನೋಡ್ರಿ ನೋಡ್ರಿ ಒಳಗೆ ಹೋಗೋಣ ಅಜ್ಜಿ ಅಜ್ಜಿ ಕೊಡಿ ನಾ ಹೊಡಿತೀನಿ ಕಾಯಿ ಹ್ಞೂ ತಗ ಹೊಡಿ ಕೈ ಹುಷಾರು ನೋಡ್ರಿ ಅದೇ ಅಲ್ಲಿ ನೋಡು ದೇವಸ್ಥಾನದೊಳಗೆ ಬಿಡ್ತಾ ಇಲ್ಲ ಅನಿಸ್ತೇ ಜನಗಳನ್ನ ಎಲ್ಲಾ ಕೈ ಮುಕ್ಕೊಂಡು ಹೋಗ್ತದ ನೋಡ್ರಿ ಮಾಡಿಕೊಂಡು ನಾವು ಮತ್ತೆ ಕೈ ಮುಗಿದು ನೋಡ್ರಿ ಮತ್ತೆ ಹ್ಮ್ ಅಂಜೆ ಮಾಡಿ ಇಲ್ಲಿಂದನೆ ಕೈ ಮುಗಿರಿ ನಮ್ಮವ್ವ ತಾಯಿ ಕಾಪಾಡವ ಕೆಂಚವ ಅಂತಂದು ಕೈ ಮುಗಿರಿ ಇಲ್ಲಿಂದನೆ ಹ್ಮ್ ಹೆಂಗ ಬಂದಿದೀವಲ್ಲ ಅಕ್ಕಿ ಸನ್ನಿಧಿಗೆ ಹೊರ ನಿಂತ್ರೇನು ಒಳಗೆ ನಿಂತ್ರೇನು ಅಕ್ಕಿ ಸನ್ನಿಧಿಗೆ ಬಂದಿದ್ದೀವಿ ಕೈ ಮುಕ್ಕಳ್ರಿ ಹ ಬೇಡಿದ್ನ ನೀವು ಬೇಡಿಕೆಗಳು ಏನಾರು ಇದ್ರೆ ಕೇಳ ಕೇಳ್ರಿ ಒಳಗೆ ಪ್ರ அய்யோனப்பா பிரவீனா தப்பு தப்பு கணப்பா அல்ல பாற நித்ரீ நான் முக கை முகூர் தப்பா

ಯೋ ಪ್ರವೀಣ ಅಲ್ಲಿ ಹೋಗಿ ಅಜ್ಜಿ ಬರೋವಷ್ಟೊತ್ತಿಗೆ ಯಾ ಆಟ ಸಾಮಾನು ತಗೋಬಹುದು ಅಂತಂದು ನೋಡ್ಕೊಂಡು ನಿಂತ್ಕೊಳ ಬಾ ಹ್ಮ್ ಆಮೇಲೆ ಅಜ್ಜಿ ಬಂದ್ರೆ ಏ ತಗಳ ಯಾರಾದ್ರೂ ಗಡಗಡ ಅಂತಂದು ತಬಾಯಿಸತಿ ಆ ಅಜ್ಜಿ ಬರೋವಷ್ಟೊತ್ತಿಗೆ ನಮ್ಗೆ ಏನ್ ಬೇಕು ಅಂತಂದು ಅಲ್ಲಿ ನೋಡೋಣ ಬಾ ಹ್ಮ್ ಸಲಿ ಮಂಜು ಆಯ್ತು ಅಮ್ಮಯ್ಯರ ಕೈ ಮುಗಿರೆ ದೇವರಿಗೆ ಕೈ ಮುಗಿದು ನಿಮ್ಮ ಬೇಡಿಕೆಗಳು ಏನಾದ್ರು ಇದ್ರೆ ಬೇಡ್ಕೇಳ್ರಿ ಹ್ಮ್ ತಾಯಿ ನೆರವೇರಿಸ್ತಾಳೆ ಹ್ಮ್ ರಂಗು ಕೈ ಮುಗಿಯೇ ಕೊನೆಗೊಂಡು ಆಯ್ತು ಅವ ನಮ್ಮವ್ವ ತಾಯಿ ಜಗನ್ಮಾತೆ ಮಾತೆ ತಾಯಿ ಎಲ್ರನ್ನು ಕಾಪಾಡವ ತಾಯಿ ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡು ನಮ್ಮ ಜೀವನದಲ್ಲಿ ನಮ್ಮನ್ನು ಒಳ್ಳೆ ದಾರಿಯಲ್ಲಿ ನಡ್ಕೊಂಡು ಎಲ್ಲ ಕೆಲಸದಲ್ಲೂ ಜೊತೆಗಿದ್ದು ನಮ್ಮನ್ನು ಕಾಪಾಡು ತಾಯಿ ಅಮ್ಮ ದೇವಿ ಜಗನ್ ಕೆಂಚಾಂಬಾ ಕೆಂಚಾಂಬ ತಾಯಿ ದೇವಿ ಕೆಂಚಾಂಬಾ ಕಾಪಾಡಮ್ಮ ತಾಯಿ ಆಟ ಹೋಗಂದ್ರ ಮತ್ತೆ ಆ ಹುಡುಗರನ್ನ ನಿತ್ಕಂತ ಹೇಳಿದ್ವಿ ಅವೇ ನಿತ್ಕಂದವ ಇವನು ಆಟ ಸಾಮಾನ್ ಗಿಟ ಸಾಮಾನು ಅಂತ ಎತ್ತಲಗರ ಹೋಗದವ ನಡ್ರಿ ನಡ್ರಿ ಹೋಗನ್ ಊಕಣತೆ ನಡಿ ನೋಡನ ಆ ನಮ್ಮ ಮಂಜು ಬಗ್ಗೆ ಗೊತ್ತಲ್ಲ ಅವನ್ ಎಲ್ಲಿ ನಿತ್ಕನ ಕೊಕನ್ ಹೇಳು ಆ ಅವನು ಹೇಳದ ಕೆಲಸ ಯಾವತ್ ಮಾಡೇನೆ ಅಲ್ಲೇ ನಿತ್ಕಂದಿರ್ತಾನ ಅವನು ಅಂತ ಮಾಡಿಯ ಅಲ್ಲಿ ಆಟ ಸಾಮಾನ್ ಗಿಟ ಸಾಮಾನ್ ಹುಡುಕಕ ಹೋಗಿರ್ತಾನೆ ಈ ಹೇಳದು ಸರಿನೇ ನಡಿ ನಡಿ ಆ ಒಂದತ್ರ ನಿಲ್ಲ ಹುಡುಗರಲ್ಲ ಮತ್ತೆ ಎತ್ತಲಗರ ಹೋಗದವ ಈ ಹುಡುಗರು ಇಲ್ಲೇ ನಿಂತ ಗೇಟ್ ತಾವ ಅಂತ ಹೇಳಿದೀವಿ ಆ ಎಕ್ಕ ಹೋದ್ನಲ್ಲ ಈ ನಮ್ಮ ಮಂಜಾದನಲ್ಲ ಇವನು ಇವನು ಎಲ್ಲೂ ಕರ್ಕೊಂಡು ಬರಬಹುದು ಮಹಾ ಬಿಕ್ಕಿ ತೀಟೆ ನನ್ನ ಮಗ ಆ ಒಂದು ಕೆಲಸ ಹೇಳಿದ್ರೆ ಇನ್ನೊಂದು ಕೆಲಸ ಮಾಡಿರ್ತಾನೆ ಆ ಅಲ್ಲೇ ನಿಂತಕೊಂಡಿರ ಗೇಟ್ ತಾವ ಎಲ್ಲ ಹೋಗಬೇಡ ಅಂತ ಹೇಳಿದ್ರೆ ಎಲ್ಲ ಹೋಗಿದ ನೋಡಲ್ಲ ಆ ಎಕ್ಕಗ ಅಂತ ಹುಡುಕೋದು ಈ ಜನಗಳಾಗಿ ಒಂದ್ ಕ್ಷಣ ಒಂದ್ ಹತ್ರ ನಿಲ್ಲಲ್ಲ ಅಂತ ಇವನು ಆ ಹೇಳಿದ್ರಿ ಅಲ್ಲಿ ಗೇಟ್ ತಾವ್ ನಿತ್ಕೊಳ್ರಿ ಅಂತಂದು சாமானித் பாப்பான் அல்லவனும் பால மிக்கித் பாப்பான் எல்லுடுக்கத் யோடன்னி வதா ఆవు నిన్న ఎల్లోగిర్తనంటే ఇల్లెల్ల ఆట సామాను ఆంగడి అత నిల్కండిర్తని ఆ ఆట సామాను లనుడికి అంత హ ఈ ఆట సామాను ఆంగడి లనుడికి అంత పోబక నౌ నడి నడి ఇల్లె ఆంగడి లనుత్ర చూడన ఎల్లరు నింటిర్తని డోన్ కట్టనే యోన నన్ శివని ఇతలా ఎల్లరు గోర కక్కాకొనింది బిట్రీ ఈ నన్ మగ నిడియక ಏನಪ್ಪ ಇಲ್ಲಿ ಒಂದು ಹುಡುಗ ನೀಲಿ ಕಲರ್ದು ಒಂದು ಆ ಕೋಟ್ ಹಾಕ್ಯಂಡು ಒಂದ್ ಕೆಂಪಂದು ಕಲರ್ ಹಂಗೆ ಹಾಕ್ಯಂಡ್ರೆ ಹುಡುಗರು ಏನಾರ ಇಲ್ಲಿ ಬಂದಿದ್ರ ಆಟ ಸಾಮಾನ್ ಕೇಳ್ಕೊಂಡ್ರು ಅಯ್ಯೋ ತುಂಬಾ ಜನ ಬರ್ತಿರ್ತಾರೆ ಕಣಮ್ಮ ನಿಮ್ಮ ಹುಡುಗರು ಅಂತ ಯಾರಂತ ಹೇಳಾಕತಿ ಆ ಯಾರ ಇಬ್ರು ಹುಡುಗರು ಬಂದಂಗಿತ್ತು ಏನಪ್ಪ ನಿಮ್ಮ ಹುಡುಗರ ಯಾರ ಗೊತ್ತಿಲ್ಲ ಹ್ಮ್ ಹಿಂಗ್ ಹೋದ್ವು ಮುಂದಕ್ಕೆ ಹೌದೇನಪ್ಪ ಯಾಕೆ ಬರ್ರಿವಪ್ಪ ಇಲ್ಲೇ ಇಲ್ಲೇ ಹಿಂಗೆ ಮುಂದೆ ಹೋದ್ವು ನೋಡಮ್ಮ ಹ್ಞೂ ಅಲ್ಲಿ ಪಕ್ಕದ ಹಿಂದಿನ ಅಂಗಡಿಗಳದಾವೆ ನೋಡಲ್ಲ ಆಟ ಸಾಮಾನು ಅಂಗಡಿ ಇನ್ನೂ ಹಾಕಿದಾರಲ್ಲ ಇನ್ನಾಗೆ ಅಲ್ಲಿ ಇರ್ಬೇಕ್ ನೋಡಮ್ಮ ಹ್ಞೂ ಹೋಗಿ ಹುಡುಕ್ರಿ ಎಲ್ಲೂ ಹೋಗಲ್ಲ ಈ ಹುಡುಗರು ಏನು ಇನ್ನಿನ ಆಟ ಸಾಮಾನುಗಳ ಹತ್ರ ನಿಂತಿರ್ತಾರೆ ಹೋಗ್ರಿ ಹೋಗ್ರಿ ಎಲ್ಲೂ ಏನು ಹೋಗಲ್ಲ ಆಟ ಸಾಮಾನುಗಳ ಹತ್ರ ನಿಂತ್ಕೊಂಡಿರ್ತವೆ ಓ ಹೋಗಿರಿ ಓನ್ ಆ ಇಲ್ಲ ನಿಂತ್ಕೊಳ ಅಂತ ಹೇಳಿದ್ರೆ ಆಟ ಸಾಮಾನು ಹುಡ್ಕ್ಯಂಡು ಸುತ್ತಕೆಂತ ಹೋಗಿದಾನಲ್ಲ ಆ ಇವ್ನಿಗೇನೋ ಒಂದು ಈಟರ ಥರ ಕಬ್ಬ್ರಿ ಐಟ ಇಲ್ಲ ನೋಡಿ ಅದ್ರ ಹುಡುಕಮ್ಮ ಹುಡುಕಿ ಯಾಡ್ ಬಿಸಿ ತೆಗ್ತಾ ತಗದು ಹ್ಞೂ ನೀನು ಕೊಟ್ರೆ ಸರಿ ಜನ ಅವ್ನ ಗುಂಡು ಅವ್ಳು ಎಲ್ಲೂ ಹೋಗಿಲ್ಲಲ್ಲ ಬಿಡು ಯಾಕೆ ಟೆನ್ಷನ್ ಮಾಡ್ಕೋತೀಯಾ ಆ ಇಲ್ಲೇ ನೋಡೋಣ ಬನ್ನಿ ಎಲ್ಲಾದ್ಲೂ ಇರ್ತಾಳೆ ಹಂಗಲ್ಲಿ ರಂಗು ಈ ನನ್ನ ಮಗ ಎಟ್ ಲಗಾರ ಹೋಗಿ ಇವ್ಳು ಕಾಲ ಕಾಲ ಸಾಕಾಗ್ಬಿಟೈತಿ ಹಾ ಪಾಪ ಪ್ರವೀಣನ ಜೊತೆ ಹೇಳ್ಕೊಂಡು ಹೋಗಿದ್ದಾನಲ್ಲ ಎವರು ಗೊತ್ತಿಲ್ದ ಅನ್ನೋ ಹಾ ಎಲ್ಲೂ ಬಿಡು ಗುಂಡು ಬನ್ನಿ ನೋಡೋಣ ಆಟ ಸಾಮಾನು ನೋಡ್ತಾ ಇರ್ತಾಳೆ

ಆ ಯಾಡ್ ತಗಿದ ಬಿಡು ಹ್ಹ ಎんでಎಂದು ಎಲ್ಲ ಕೈ ಬಿಟ್ಟು ಹೋಗಿರಬಹುದು ನಿತ್ಕೊಳ ಅಂತ ಹೇಳಿದ್ರೆ ಆ ಹೇಳಿದ ಮಾತು ಹೇಳದಂಗೇ ಬಿಟ್ಟು ಹೋಗಿದನ ನಮ್ಮ ಸುಮ್ಮನೆ ಬಿಡಬೇಕಾ ನಡಿ ಇಲ್ಲಿ ವಿಚಾರಸನ ಅವನು ಹೋಗೋ ಅಲ್ಲಿನ್ ತರಾನಾ ಓ ಅವನೇ ಎರರಂಗದನೆ ಆ ನಡಿ ನಡಿ ನೋಡಿ ನೋಡು ಹೆಂಗ್ ಆಟ ಸಾಮಾನು ನೋಡ್ತದನೆ ಅಂತಾ ಮಾರ್ತಿನ ಅವನಿ ಒಂದಿಟ್ ನಡಿ ಇಲ್ಲಿ ಬಾಯಿ ನೋಡಿ